ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇದು ಭಾನುವಾರದ vlog ಆಗಿರುತ್ತೆ. ಇವತ್ತು ಭಾನುವಾರ ಆಗಿರೋದ್ರಿಂದ ನಮ್ಮ ಮನೆಯವರು ಕೂಡ ಮನೆಯಲ್ಲೇ ಇದ್ದರು. ಹಾಗಾಗಿ ಬೆಳಗ್ಗೆ ಎದ್ದು ರೊಟ್ಟಿ ಮಾಡೋಣ ಅಂತ ಅಂದ್ಕೊಂಡು ಬದನೆಕಾಯಿನೂ ಇದ್ದು, ಹಾಗಾಗಿ ಬದನೆಕಾಯಿ ಎಣ್ಗಾಯಿ ಪಲ್ಯನೂ ಮಾಡಿದೆ. ಇದು ರೆಸಿಪಿನ ಬೇಕಾದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಇದನ್ನ ಹಾಕಿದ್ದೀನಿ, ಹಾಗಾಗಿ ಹೇಳ್ತಾ ಇಲ್ಲ. ಹಾಗೆ ರೊಟ್ಟಿ ಮಾಡಬೇಕು ಅಂತಂದು ರೊಟ್ಟಿನ ಜೋಳದ ಹಿಟ್ಟನ್ನು ಸಾನಿಸ್ಕೊಂಡು ಹಿಟ್ಟನ್ನ ನಾದ್ಕೋತಾ ಇದ್ದೆ. ಎಲ್ಲರೂ ಹೇಗೆ ರೊಟ್ಟಿ ಮಾಡ್ತಾರೋ ನಾನು ಕೂಡ ಹಾಗೆ ಮಾಡೋದು. ಇದು ಬಿಸಿ ಬಿಸಿ ಇದ್ದಾಗಲೇ ನಾದ್ಕೋಬೇಕು, ಅಂದರೆ ಚೆನ್ನಾಗಿ ಬರುತ್ತೆ. ಇವಾಗ ನಾದ್ಕೊಂಡ್ಬಿಟ್ಟು ರೊಟ್ಟಿ ಮಾಡೋಣ ಅಂತ. ಬೆಳಗ್ಗೆ ತಿಂಡಿ ಮಾಡಬೇಕು, ಅದೇ ನಾಷ್ಟಕ್ಕೆ ಏನಾದರೂ ಮಾಡಬೇಕು ಅಂತಂದ್ರೆ ಎದ್ದು ಎಲ್ಲ ಕೆಲಸ ಮಾಡಿ ಆಗೋದಿಲ್ಲ. ಹಾಗಾಗಿ ಒಮ್ಮೊಮ್ಮೆ ನಾನು ಅಡುಗೆ ಮಧ್ಯಾಹ್ನಕ್ಕೆ ಅಡುಗೆನೂ ಆಯಿತು, ಬೆಳಗ್ಗೆ ನಾಷ್ಟಕ್ಕೂ ಆಯಿತು ಅಂತಂದು ರೊಟ್ಟಿನೇ ಮಾಡಿಬಿಡ್ತೀನಿ. ಬೆಳಗ್ಗೆ ಎದ್ದು ಒಮ್ಮೊಮ್ಮೆ ಯಾವಾಗಾದರೂ ಒಮ್ಮೆ ಅಷ್ಟೇ ನಾಷ್ಟ ಮಾಡೋದು. ಯಾವಾಗಾದರೂ ಅಂದರೆ ರೇರ್ ಅಂತ ಏನಿಲ್ಲ, ವಾರದಲ್ಲಿ ಒಂದು ಮೂರು ನಾಲ್ಕು ದಿನ ನಾಷ್ಟ ಅಂತ ಬೆಳಗ್ಗೆ ಮಾಡ್ತೀವಿ. ಒಂದೆರಡು ಮೂರು ದಿನ ಈ ರೀತಿ ರೊಟ್ಟಿನೇ ಮಾಡ್ಕೊಂಡು ತಿಂತೀವಿ. ಯಾಕಂದರೆ ಕಂಪ್ನೀಲಿ ಕೆಲಸ ಮಾಡ್ತಾರಲ್ಲ, ಹೀಟ್ ಜಾಸ್ತಿ, ಹಾಗಾಗಿ ರೊಟ್ಟಿ ಜೋಳದ ಹಿಟ್ಟು ಅದೆಲ್ಲ ತಂಪು ದೇಹಕ್ಕೆ, ಮತ್ತು ಹಾಗೆ ಶಕ್ತಿನೂ ಕೂಡ. ಹಂಗಾಗಿ ಜಾಸ್ತಿ ನಮ್ಮ ಕಡೆ ಎಲ್ಲ ಜಾಸ್ತಿ ರೊಟ್ಟಿನ ಬಡಿದು ತಿನ್ನೋದು. ಹಂಗಾಗಿ ಇವತ್ತು ಕೂಡ ರೊಟ್ಟಿ ಮಾಡಿದೆ. ಮಧ್ಯಾಹ್ನಕ್ಕೇನೂ ಆಯಿತು, ನಾಷ್ಟಕ್ಕೂ ಆಯಿತು ಅಂತಂದು ನಾಷ್ಟಕ್ಕೆ ಮುದ್ದೆ ಮಾಡಿಕೊಟ್ಟೆ ರೊಟ್ಟಿದು. ಹಾಗೆ ತಿಂದರು. ಹಾಗೆ ಅವರಿಗೂ ರೊಟ್ಟಿ ಬದನೆಕಾಯಿ ಪಲ್ಯ ಹಚ್ಕೊಟ್ಟೆ. ಮಧ್ಯಾಹ್ನಕ್ಕೂ ಊಟ ಮಾಡಿದ್ವಿ ನಾನು, ಅವರು, ಮಗಳು, ಮೂರು ಜನ ಊಟ ಮಾಡಿ. ಸಾಯಂಕಾಲ ಈ ರೀತಿ ಕ್ಲೈಮೇಟ್ ಆಗಿತ್ತು, ಫುಲ್ಲು ಕೋಲ್ಡ್ ಇತ್ತು, ಮಳೆನೂ ಬಂತು ಒಂದು ಸ್ವಲ್ಪ. ಹಾಗಾಗಿ bajji ಮಾಡೋಣ ಅಂತ ಅಂದ್ಕೊಂಡು ಸ್ನ್ಯಾಕ್ಸ್ಗೆ ಅಂತ ನಾನಿಲ್ಲಿ ಬದನೆಕಾಯಿ bajji ಮತ್ತು ಮಿರ್ಚಿ bajji ಈ ರೀತಿ ಮಾಡ್ತೀವಿ. ನಮ್ಮೂರ ಸೈಡು ಬದನೆಕಾಯಿ bajji, ಬ ಮಿರ್ಚಿ bajji ಎಲ್ಲ ತುಂಬ ಫೇಮಸ್ಸು. ಹಾಗಾಗಿ ಬದನೆಕಾಯಿ bajji ಕೇಳಿರೋಕ್ಕಿಲ್ಲ ನೀವು ಯಾರು. ಇವಾಗ ನಾನು ಹೇಳ್ತೀನಿ ನೋಡಿರಿ ಬದನೆಕಾಯಿ ಬಜ್ಜಿನ ಯಾವ ರೀತಿ ಮಾಡೋದು ಅಂತ. bajji ಮಾಡೋಕ್ಕೆ ಹಿಟ್ಟನ್ನು ನಾನು ಇಲ್ಲಿ ಕಡಲೆ ಹಿಟ್ಟನ್ನ ಹಾಕ್ಕೊಂಡು ಒಂದು ಸ್ವಲ್ಪ ಉಪ್ಪು, ಅಜ್ವಾನ ಹಾಕ್ಕೊಂಡು, ಅಜ್ವಾನ ಯೂಸ್ ಮಾಡೋದ್ರಿಂದ ಹೀಟು ಒಂದು ಸ್ವಲ್ಪ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಜೀರ್ಣವೂ ಚೆನ್ನಾಗಾಗತ್ತೆ. ಹಂಗಾಗಿ ಕೈಲೇ ತಿಕ್ಕೊಂಡು ಸ್ಮೆಲ್ ಬರೋವರೆಗೂ ಕೈಲೇ ತಿಕ್ಕಿ ಅಜ್ವಾನ ಹಾಕಿ ಒಂದು ಸ್ವಲ್ಪ ಉಪ್ಪು ಉಪ್ಪು ಸೋಡಾ ಪುಡಿ ಸ್ವಲ್ಪ ಹಾಕ್ಕೊಳ್ರಿ, ಜಾಸ್ತಿ ಹಾಕಬೇಡ್ರಿ. ಹಾಕಿ ಒಂದು ಸ್ವಲ್ಪ ಈ ರೀತಿ ಹದಕ್ಕೆ ಬರುವಷ್ಟು ಕಲಿಸ್ಕೋಬೇಕು ಕಡಲೆ ಹಿಟ್ಟನ್ನು bajji ಹಿಟ್ಟು. ಈ ರೀತಿ ಕಲಿಸ್ಕೊಂಡಾದ್ಮೇಲೆ ಬದನೆಕಾಯಿ ಇರ್ತಾವಲ್ಲ, ಈ ರೀತಿ ಬದನೆಕಾಯಿ ನಾನು ಎರಡು ಬದನೆಕಾಯಿ ತೊಗೊಂಡಿದ್ದೀನಿ ಇಲ್ಲಿ. ಹಾಗೆ ಒಂದು ಸ್ವಲ್ಪ ಉಪ್ಪನ್ನು ನೀರಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ, ಕಪ್ಪಗಾಗಲ್ಲ ಅಂತ. ಈ ರೀತಿ ಹೆಚ್ಕೊಂಡು ಇಟ್ಕೋಬೇಕು ಬದನೆಕಾಯಿನ. ಇವಾಗೆಲ್ಲ ಹೆಚ್ಕೊಂಡು ಇಟ್ಕೊಂಡಿದ್ದೆ. ಮತ್ತು ಹಿಟ್ಟನ್ನು ಒಂದು ಐದು ನಿಮಿಷದಿಂದ ಹತ್ತು ನಿಮಿಷ, ಟೈಮ್ ಇದ್ದರೆ ಒಂದು ಹತ್ತು ಹದಿನೈದು ನಿಮಿಷ ಇಟ್ಕೊಳ್ರಿ, ಟೈಮ್ ಇಲ್ಲಾಂದರೆ ಒಂದು ಐದು ನಿಮಿಷ ಇಟ್ಟರೆ ಸಾಕು. ನೆನೆಯೋಕೆ ಇಟ್ಟಿದ್ನಲ್ಲ ಅದನ್ನ ಸೈಡಲ್ಲಿ ಎತ್ತಿಟ್ಕೊಂಡು ಇವಾಗ ಬದನೆಕಾಯಿನ ಹೆಚ್ಚಿಟ್ಕೊಂಡಿದ್ನಲ್ಲ, ಅದರಲ್ಲಿ ನೀವು ಹಸಿಮೆಣ್ಸಿನ್ಕಾಯಿ ಖಾರ ಮಾಡ್ತೀವಿ ನಮ್ಮ ಸೈಡು, ಅದನ್ನು ತುಂಬ್ಕೊಂಡ್ಬಿಟ್ಟು ಮಾಡ್ಕೋಬೋದು. ಇಲ್ಲಾಂದರೆ ಬರೀ ಕಡಲೆ ಕಡಲೆ ಹಿಟ್ಟಲ್ಲಿ ಬದನೆಕಾಯಿ ಹೆಚ್ಚಿಟ್ಟಿರ್ತೀವಲ್ಲ ಅದನ್ನ ಬಿಟ್ಟು ಈಗ ಮಿರ್ಚಿ ಬಜ್ಜಿ ಯಾವ ರೀತಿ ಮಾಡ್ತೀವೋ ಹಾಗೆ ಹಿಟ್ಟಲ್ಲಿ ಎತ್ಕೊಂಡ್ಬಿಟ್ಟು ಇಟ್ಕೋಬೋದು. ಹಾಗೆ ನಾನಿಲ್ಲಿ ಆಲೂಗಡ್ಡೆ ಬಜ್ಜಿನೂ ಮಾಡ್ತಾಯಿದ್ದೀನಿ. ಬದನೆಕಾಯಿ ಬಜ್ಜಿ, ಆಲೂಗಡ್ಡೆ ಬಜ್ಜಿ ಮತ್ತು ಗೋಲ್ ಬಜ್ಜಿ. ಹಿಟ್ಟು ಉಳಿದ್ರೆ ಮಾತ್ರ ಗೋಲ್ ಬಜ್ಜಿ ಮಾಡ್ತೀನಿ, ಇಲ್ಲ ಅಂದರೆ ಇಲ್ಲ. ಯಾಕಂದರೆ ಲಾಸ್ಟಲ್ಲಿ ಹಿಟ್ಟನ್ನ ನಾನು ಎಷ್ಟು ಅಜ್ಮಾಸಾಗಿ ಹಾಕೋತೀನಲ್ಲ, ಹಾಗಾಗಿ ಹಿಟ್ಟು ಒಂದು ಸ್ವಲ್ಪ ಅಲ್ಲಿ ಲಾಸ್ಟಲ್ಲಿ ಉಳಿಯುತ್ತೆ. ಹಾಗಾಗಿ ಉಳಿದ್ರೆ ಅಷ್ಟೇ, ಇಲ್ಲಾಂದರೆ ಇಲ್ಲ. ಇವಾಗ ನೋಡಿರಿ, ನಾನು ಬದನೆಕಾಯಿ ಈ ರೀತಿ ಹೆಚ್ಕೊಂಡು ಇಟ್ಕೊಂಡಿದ್ನಲ್ಲ, ಅದರಲ್ಲೇ ಹಸಿಮೆಣ್ಸಿನ್ಕಾಯಿ ಖಾರನ ತುಂಬ್ಕೋತಾ ಇದ್ದೀನಿ ಒಂದು ಸ್ವಲ್ಪ ಸ್ವಲ್ಪ. ಅದೇ chilli paste, green chilli paste ಅಂತೀವಲ್ಲ, ಅದನ್ನು ತುಂಬ್ಕೊಂಡು ಇಟ್ಕೊಂಡಿನಿ ಈಗ. ಇವಾಗ ಈ ಕಡೆ ಎಣ್ಣೆ ಕಾಯೋಕ್ಕೂ ಇಟ್ಕೊಂಡಿದ್ದೆ. ಎಣ್ಣೆನ ನಾನಿಲ್ಲಿ ಸನ್ಫ್ಲವರ್ ಆಯಿಲ್ನ ಬಳಸ್ತಾ ಇರೋದು, ಫ್ರೀಡಮ್ಮು. ಅದನ್ನ ಹಾಕ್ಕೊಂಡ್ಬಿಟ್ಟು ಫ್ರೀಡಮ್ ಆಯಿಲ್ನೇ ಹಾಕ್ಕೊಳ್ಳೋದು. ಹಾಕಿ ಇವಾಗ ಎಣ್ಣೆನೂ ಕಾದಿತ್ತು, ಹಾಗೆ ಹಿಟ್ಟಲ್ಲಿ ಅದ್ದಿ ಬಜ್ಜಿನ ಈ ರೀತಿ ಬಿಟ್ಕೋಬೇಕು ನಿಧಾನಕ್ಕೆ. ಈ ರೀತಿ ಒಂದೊಂದಾಗಿ ಒಂದೊಂದಾಗಿ ಬಿಟ್ಟು ಅದಾದಮೇಲೆ ಹೊಳಸಿ ಹಾಕ್ಕೋಬೇಕು ಈ ರೀತಿ ಎಣ್ಣೆಯಲ್ಲಿ. ಇವಾಗ ಬಜ್ಜಿ ಬಿಟ್ಟಾಗ ಗುಳ್ಳೆ ಬರ್ತಿರ್ತಾವಲ್ಲ, ಅದು ಕಡಿಮೆ ಆಗೋವರೆಗೂ ಹೊಳಸಿ ಹಾಕೋಬೇಡ್ರಿ. ಅದು ಕಡಿಮೆ ಆಗ್ತಾ ಆಗ್ತಾ ಬಂದಂಗೆಲ್ಲ ಗೊತ್ತಾಗುತ್ತೆ. ಆಮೇಲೆ ತಿರುವಿ ಹಾಕ್ಕೊಳ್ರಿ ಬಜ್ಜಿನ. ಹಾಕ್ಕೊಂಡ್ಬಿಟ್ಟು ಈ ರೀತಿ ಫ್ರೈ ಮಾಡ್ಕೋಬೇಕು. ಬಣ್ಣ ಚೇಂಜ್ ಆಗುತ್ತೆ ಬಜ್ಜಿ ಬಣ್ಣ. ಹಂಗೆ ಎಣ್ಣೆಲಿ ಫ್ರೈ ಮಾಡ್ಕೊಂಡ್ಬಿಟ್ಟು ಇವಾಗ ಮತ್ತೇನು ಹಾಕ್ತಾಯಿದ್ದೀನಿ ನೋಡಿರಿ. ಈ ರೀತಿ ಗುಳ್ಳೆ ಬರುತ್ತಲ್ಲ, ಇದು ಕಡಿಮೆ ಆಗೋವರೆಗೂ ತಿರುಗಿ ಹಾಕ್ಕೋಬೇಡ್ರಿ. ಕಡಿಮೆ ಆದಮೇಲೆ ತಿರುಗಿ ಹಾಕ್ಕೊಂಡ್ರೆ ಒಂದು ಸೈಡು ಬೆಂದಿರುತ್ತೆ ಅಂತಲೇ ಅರ್ಥ. ಇವಾಗ ನಾನು ಈ ರೀತಿ ಬಜ್ಜಿ ಮಾಡ್ಕೋತಾ ಇದ್ದೀನಿ. ಇವಾಗ ಬದನೆಕಾಯಿ ಬಜ್ಜಿ ಈ ರೀತಿ ರೆಡಿ ಆಗಿದ್ದಾವೆ ನೋಡಿರಿ. ನಿಮಗಿದು ಬದನೆಕಾಯಿ ಬಜ್ಜಿ ಅಥವಾ ಬದನೆಕಾಯಿ ಬೋಂಡನೂ ಅನಿಸುತ್ತೆ. ಇಲ್ಲಾಂದರೆ ಬ್ರೆಡ್ ಇರುತ್ತಲ್ಲ, ಬ್ರೆಡ್ಡಲ್ಲಿ ಇದನ್ನ ಸೆಂಟ್ರಲ್ಲಿ ಇಟ್ಕೊಂಡ್ಬಿಟ್ಟು ತಿಂದ್ರೂ ಕೂಡ ಚೆನ್ನಾಗಿರುತ್ತೆ. ಇವಾಗ ವಡಾಪಾವ್ ಈ ರೀತಿ ತಿಂತೀವಲ್ಲ, ಅದೇ ರೀತಿಯೇ ಬದನೆಕಾಯಿ ಪಾವ್ ಅಂತಲೂ ಅನ್ಬೋದು ಈ ರೀತಿ. ಇವಾಗ ನಾನು ಆಲೂಗಡ್ಡೆನೂ ಆಲೂಗಡ್ಡೆ ಬಜ್ಜಿ ಕೂಡ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವ್ರ ಮನೇಲಿದ್ದರೆ ಈ ರೀತಿ ಏನಾದರೂ ವೆರೈಟಿ ವೆರೈಟಿ ಮಾಡ್ತಾಯಿರ್ತೀನಿ. ನಾನು ಒಬ್ಬಳೇ, ನನ್ನ ಮಗಳು ಅಷ್ಟೇ ಇದ್ದಾಗ ಏನೂ ಮಾಡ್ಕೊಂಡು ತಿನ್ನೋಕೆ ಮನಸ್ಸು ಬರಲ್ಲ. ಹಿಂಗೆಲ್ಲರೂ ಕೂಡ ಇದ್ದಾಗ ಚಂದ ತಿನ್ನೋದು. ಹಾಗೆ ಒಂದು ಸ್ವಲ್ಪ ಹಿಟ್ಟು ಉಳೀತು ಅಂತ ಆ ಕಡೆ ನಾನು ಇಲ್ಲಿ ಆಲೂಗಡ್ಡೆನೂ ಹಾಕಿ ಫ್ರೈ ಮಾಡಿದೆ, ಸಾಕಾಗುತ್ತೆ ಬಜ್ಜಿ. ಒಂದು ಸ್ವಲ್ಪ ಹಿಟ್ಟು ಉಳೀತು ಅಂತ ಒಂದು ಈರುಳ್ಳಿ ಹಾಗೆ ಒಂದು ನಾಲ್ಕು ಮೆಣಸಿನ್ಕಾಯಿ ಹೆಚ್ಕೊಂಡು ಇಟ್ಕೊಂಡಿದ್ದೆ. ಇದು ಗೋಲ್ ಬಜ್ಜಿ ಮಾಡ್ತೀನಿ ಈಗ. ನಮ್ಮ ಮನೆಯವ್ರು ಬಜ್ಜಿ ಮಾಡು ಅಂದರೆ ಸಾಕು, ನಾನಂತೂ ಬಜ್ಜಿನ ಇಷ್ಟಪಟ್ಟೆ ಮಾಡೋದು. ಎಲ್ಲ ಥರ ಬಜ್ಜಿ ಒಂದೇ ಥರ ಹಿಟ್ಟಲ್ಲೇ ಎಲ್ಲ ಥರ ಬಜ್ಜಿನೂ ಮಾಡಿಬಿಡ್ತೀನಿ. ಇವಾಗ ನೋಡಿರಿ, ಗೋಲ್ ಬಜ್ಜಿನೂ ಕೂಡ ಅದರಲ್ಲೇ ಆಗುತ್ತೆ. ಇವಾಗ ಗೋಲ್ ಬಜ್ಜಿನೂ ಬಿಟ್ಕೊಂಡೆ, ಅದನ್ನೂ ಅದೇ ರೀತಿಯೇ ಬಿಡೋದು. ಸ್ವಲ್ಪ ಸ್ವಲ್ಪನೇ ಬಿಟ್ಕೊಂಡ್ಬಿಟ್ಟು ಈ ರೀತಿ ಎಣ್ಣೆಲಿ ಫ್ರೈ ಮಾಡಿಕೊಂಡ್ರೆ ಮುಗೀತು. ಇವಾಗ ಗೋಲ್ ಬಜ್ಜಿ, ಬದನೆಕಾಯಿ ಬಜ್ಜಿ, ಆಲೂಗಡ್ಡೆ ಬಜ್ಜಿ ಎಲ್ಲ ಕೂಡ ಸಾಯಂಕಾಲ ಸ್ನ್ಯಾಕ್ಸಿಗೆ ರೆಡಿ ಆಯಿತು. ಇದನ್ನ ನೀವು ಮನೇಲಿ ಒಮ್ಮೆ ಟ್ರೈ ಮಾಡಿ ನೋಡಿರಿ. ಈ ರೀತಿಯೇ ಬಿಟ್ಕೋಬೇಕು ನೋಡಿರಿ. ಇದನ್ನ ನೀವು ಮನೇಲಿ ಒಮ್ಮೆ ಟ್ರೈ ಮಾಡಿ ನೋಡಿರಿ. ಹಂಗೆ ಮಳೆ ಬರೋ ಟೈಮ್ ಒಳಗೆ ಇಂಥ ಮಳೆಗಾಲದಾಗ ಈ ರೀತಿ ಬಜ್ಜಿ ಮಾಡ್ಕೊಂಡು ತಿಂದರೆ ಚಂದ. ಈ ಬಜ್ಜಿ ಜೊತೆಗೆ ಚುರ್ಮುರಿ, ಅವಲಕ್ಕಿ, ಚೂಡ ಮತ್ತು ಬಿಸಿ ಬಿಸಿ ಚಹಾ ಜೊತೆಗೆ ತಿಂತಾಯಿದ್ರೆ ಭಾರಿ ಇರುತ್ತೆ ಮಳೆಗಾಲದಾಗ. ಹಂಗೆ ಈ ರೀತಿ ಬದನೇಕಾಯಿ bajji ಈ ರೀತಿ ಬೆಂದಿರುತ್ತೆ ನೋಡಿರಿ, ಚೆನ್ನಾಗಿ ಬಂದಿರುತ್ತೆ, ಟೇಸ್ಟು ಭಾರಿ ಇರುತ್ತೆ. ಇದನ್ನು ನೀವು ಮನೇಲಿ ಒಮ್ಮೆ ಟ್ರೈ ಮಾಡಿ ನೋಡಿರಿ. ಹಾಗೆ ನನ್ನ ಚಾನಲ್ನ ಯಾವಾಗಲೂ ನೋಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. Thank you for watching.